ಚಾ ನೀ ಕುಡ್ದಿ?
ನಾ ಕುಡಿದೇರಿ.
ಸಕ್ಕರೆ ಕಡಿಮೆ ಹಾಕಿಲ್ಪ? ಏನು ಮಾತಾಡ್ತಿದ್ರೆ ಸಿಟ್ಟಿಗೆ ಇರ್ತಲ್ಲ.
ಸುಮ್ ಕುಡಿದು ಹೇಳ ಮ್ಯಾಲ.
ಅಲ್ಲ, ಈಗೆಲ್ಲ ಹಿಂಗೆ ಮಾಡ್ತೀವಿ, ಇವತ್ತು ರಾತ್ರಿ ಎಷ್ಟು ಚಂದ ಪ್ರೀತಿ ಮಾಡ್ತಿಲ್ಲ.
ಏನ್ರಿ?
ಹಾಂ.
ಏನ್ರಿ?
ಏನಿಲ್ಲ.
ಕಸ ಹೊಡಿದಿತ್ರಿ.
ಚಾ ಕುಡಿ ನೀನು ಹೋಗಿ.
ನಾ ಕುಡ್ದೀನ್ರಿ.
ಹೌದಾ?
ಅದು ಕುಡ್ದಂದ್ರ ಕಸ ಹೊಡ್ರಿ ಸ್ವಲ್ಪ.
ಹಾಂ. ಯಾರು?
ನೀವ.
ಹೌದು, ಈಗ ಇಟ್ಟೆಲ್ಲ ಸಿಡುಕು ಸಿಡುಕು ಮಾಡ್ತಿ, ರಾತ್ರಿ ಎಷ್ಟು ಪ್ರೀತಿ ಮಾಡ್ತಿಲ್ಲ.
ರೀ, ಸುಮ್ ಕುಡ್ದು ಒಳಗೆ ಬರ್ರಿ.
ಕಸ ಬರ್ತಾವ.
ಕಸ ಹೊಡೀರಿ ಅದನ್ನ.
ಏ, ಏನ್ ಮಾಡತ್ತಿ ಅಣ್ಣ?
ಹೇಳಿ ತುಳ್ದಿನ ಒರೆಸ್ತೇನ.
ಏ ಅಣ್ಣ, ಚಾ ಕುಡ್ಲತ್ತಿ, ಏನ್ ಮಾತಾಡ್ತಿ ಅಣ್ಣ?
ಮತ್ತು ಚಾ ಕುಡಿಯತ್ ನಿಂಗೆ ಗೊತ್ತಿಲ್ಲ ನಿನಗೆ? ಗೊತ್ತಿದ್ದು ಕೇಳ್ತಿಯಲ್ಲೋ ನೀ, ಏನಪ್ಪ ಮರೆ ನೀನು?
ಅದೇ ಕೇಳತ್ತಿ ಅಣ್ಣ. ಕೇಳತ್ತೀನಿ ಅಣ್ಣ, ತಪ್ಪಾಯ್ತು.
ಹ್ಞೂ, ಏನು ಈ ಕಡೆ ಬಂದು?
ಅದೇ ಅಣ್ಣ, ನಮ್ಮ ಅಪ್ಪರ ರೊಕ್ಕ ಕೊಟ್ರ ಮನೆ ಕೆಲ್ಸಕ್ಕೆ ಬಂದಿಲ್ಲ ನಂಬಲ್ಲಿ.
ಪಗಾರ ಕೊಡ ನಿಮ್ಮಪ್ಪ?
ಅಣ್ಣ.
ಎಷ್ಟು ದೇವ?
ಏಸ ನೋಣ, ಎಟ್ಟು ಕೊಟ್ಟು ಕಳ್ಸ್ಯಾರ.
ಏನು 50 ರೂಪಾಯಿ ಕಡಿಮೆ ಕೊಟ್ಟೆ ನಿಮ್ಮಪ್ಪ?
ಮುಂದೆ ಮತ್ತೆ ಯಾವಾರ ಬಂದಾಗ ಕೊಡ್ತಾರ ಅಣ್ಣ ಹೆಚ್ಚು.
ಅದಕ್ಕೆ ಬರಲ್ಲ ನಿಮ್ಮ ತಾಕ ಕೆಲ್ಸಕ್ಕೆ.
ಇರ್ತಾಣ ಆಯ್ತಣ್ಣ, ನಾ ಹೋಗ್ಬರ್ಲಿ ಅಣ್ಣ.
ಚಾ ಕುಡ್ದಕ್ಕಿದ್ದಿಲ್ಲ.
ಏ ಬ್ಯಾಡ ಒಮ್ಮರೆ, ನಾ ನಿಮ್ಮ ಮನೆ ಒಂದ್ಸಲ ಕುಡ್ದೆ ಅಂದ್ರೆ ನೀ ನಮ್ಮ ಮನೆ ನಾಲ್ಕು ಸಲ ಊಟ ಮಾಡತ್ತಾನ ಬಿಡಲ್ ನೀ.
ಆಯ್ತು, ಅದಕ್ಕೇನಾಗತ್ತೆ?
ಏನ್ ನಡೀತದ?
ಆಯ್ತಾಯ್ತು ಹೋಗು.
ಹಾಂ.
ಯಾಮಿನಿ, ಯಾಮಿನಿ, ಚಾನು ಚಲ್ತು ನಿನ್ನ ಕಾಲಾಗ. ಆ ರೊಕ್ಕ ಕಸ್ಕೊಂಡು ಹೋಗ್ಬಿಡುದಲ್ಲ, ಮಂದಿ ಕಿಮ್ಮತ್ ಕೊಡಲ್ಲ ನನ್ನ. ಅವ್ರ ಅಪ್ಪಗದ ಹೇಳ್ತಾನೆ ಹೋಗಿ. ಏ ಕಸ್ಬರಿ ಓಪ ಛ ಒಳಗೆ ಹೋದ್ಲಲ್ಲಕಿ.
ಏ ದೋಸ್ತ, ಏನ್ ಮಾಡಕತ್ತಿ?
ಏನ್ಲೇ? ಹುಚ್ಚು ಆತನೆ, ಇನ್ನೇನ್ ಮಾಡ್ಲಿಲ್ಲ.
ಊಟ?
ಊಟ ಆತಲ್ಲ.
ಏನ್ ಮಾಡಿದಿ?
ಮೀನಾ, ನಮ್ಮವ್ವ ಮೀನಾ ಫ್ರೈ ಮಾಡಿದ್ಲೇ, ಮಸ್ತಿದ್ದ.
ಮೀನದ ಫ್ರೈ ಹಂಗ್ ಮಾಡಿಸಿದ್ರ?
ಹಾ. ಹಾ, ಐದು ತಿನ್ನ, ಐದು ಫ್ರೈ.
ಯಪ್ಪ, ಭಾರಿ ಮಾಡಿದ್ರಿ.
ಹೆಂಗ್ ಮಾಡಿದ್ಲ ನಮ್ಮವ್ವ, ಆಜು ಬಾಜು ಮಂದಿ ಎಲ್ಲ, ಹಾ, ಆಜು ಬಾಜು ಮಂದಿ ಎಲ್ಲ ಬಂದಿದ್ರು ಗೊತ್ತೈತ್ಯಾ?
ಮಸಾಲ ಅಂತ ಎಲ್ಲ ಹಾಕಿದ್ಲು. ಯಪ್ಪ, ವಾಸನೆ ನೋಡಿ.
ಬಾರಿ ನಮ್ಮವ್ವ ಏನ್ ತಿಂಡಿ ಅಡಿಗೆ ಮಾಡ್ತಾಳು.
ಹೌದಾ ಅಲೇ?
ಹಾ.
ಹಂಗಾರೆ ಇವತ್ತು ನಮ್ಮ ಅಪ್ಪ ಹೇಳಿ ನಾವು ಮೀನಾ ತಂದು ಮಾಡೇ ಬಿಡ್ತೀವಿ ಮನ್ಯಾಗ.
ಮಾಡ್ಸೋನಿ.
ನಾ ಅಪ್ಪ ಹೇಳ್ತೀನಿ ಪಟ್ಟಣಗೆ.
ಆಹಾ.
ಯಪ್ಪ, ಏ ಯಪ್ಪ, ಯಪ್ಪ,
ಎದಕ್ಕುಲೇ?
ಬಾಯ್ಲಿ
ಯಾಕ?
ಕುಂದ್ರಿಲಿ.
ಯಾಕಲೇ?
ಇವ ಸಂತಿಲು.
ಹೌದು.
ನಿನ್ನ ದ್ಯಾಸರ ಐತಿ.
ಏನ್ಲೇ?
ನಮ್ಮ ದೋಸ್ತರ ಮನ್ಯಾಗ ಮೀನಾ ಮಾಡಿದ್ರತ್ತ.
ಹೌದಾ?
ಹ್ಞೂ, ಇವತ್ತು ನಾವು ಮೀನಾ ತರುಮು.
ಯಾ ತರ ಬಂದೆ ನೀ ದೋಸ್ತರ ಮನ್ಯಾಗ ಮೀನಾ ಮಾಡ್ರ ಊಟಕ್ಕೆ ಬಾ ಅಂದರ ನನಗೆ ಕತೆ ನನಗೆ ತಿಳ್ಕೊಂಡೆ ಏನು.
ಹ್ಞೂ. ಏ, ಅವ್ರ ಮನೆಗೆ ಯಾಕೆ ಹೋಕ್ಕಿ? ನಾವೇ ಮಾಡುಮಲ್ಲ.
ಹೌದಿಲ್ಲ, ಕರೆಯಾಗಿಲ್ಲ.
ಹ್ಞೂ.
ಹೋದ್ರಿ ಹೋಗ.
ಏ ಅವ್ವ, ಯವ್ವ, ಬಾ ಇಲ್ಲಿ.
ಬಾಯ್ಲಿ.
ಏನು ಏನು?
ಈಗ ಇವಾಗ ಸದ್ದ ಸೀದಾ ಇಲ್ಲಿಂದ
ಹ್ಞೂ
ಹ್ಮ್ ಹ್ಮ್
ಬಾಳ ಹಾಕಿ, ಹಾಂ, ಸೀದಾ ಸಂತಿಗೆ ಹೋಗಿ 1 ಕಿಲೋ ಮೀನ ತೊಗೊಂಬಂದ್ಬಿಡಮ್.
ಹ್ಮ್
ಹಾಂ
ಫಸ್ಟ್ ಕ್ಲಾಸ್ ಮೀನು ಫ್ರೈ, ಮೀನು ಸಾರ, ಇಲ್ಲ ಮೀನು ಫ್ರೈನೇ ತಿನ್ನಮ್ ಅಷ್ಟೇ.
ಹಾಂ ಫ್ರೈ ಇಟ್ಟೆ ಸಾಕು, ಸಾರು ಬೇಡ.
ಹಾಂ, ಮೀನು ಫ್ರೈ ತಿಂದ್ರೆ ತಲೆ ಚಿಡ್ದು ಹೋಗ್ಬೇಕು ನೋಡು.
ತಲೆ ಚುರುಕಾಗ್ಬೇಕವ.
ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು ಇವ ಸಾಲ್ಯಾಗ.
ಹ್ಞೂ
ಅಲ್ಲ,
ಮಸ್ತ್ ಅಡ್ಗೆ ಮಾಡಿ ಹಾಕ್ಬೇಕು ಮತ್ತೆ ಟ್ರೂಗೆ ಹೇಳ್ತಾನೆ.
ಯಾರು ನೀನು ತಿಂತಿಲ್ಲ?
ನೀನು ನನಗೆ ಹಂಗಿಲ್ಲಪ್ಪ.
ಹಾಂ, ತೋ ತೋ ಪಟ್ಟನ್ ತೋ, ಬಲಾಕ್ ಹಾಕು.
ತಿನ್ನಾಕಾರ ಹ್ಞೂ ಅಂತ ಬಕ್ಲಾಕವನ್.
ಏ, ಅವ್ರ ರೊಕ್ಕ ಅದಾವಲ್ಲ, ರೊಕ್ಕ ತೊಗೊಂಬಂಗ ಬರ ಪಗಾರ. ಮತ್ತೆ ಮೀನ ನಿಮ್ಮ ಅಪ್ಪ ಬಂದ ಲೇಟ್ ಅಂತ ಹಾಕಿ ರೊಕ್ಕ ತಗ ಕೊಡ್ತಾರನ? ತಗೋ.
ನಮ್ಮ ಅಪ್ಪನ ವಿಷಯಕ್ಕೆ ಯಾಕೆ ಬರ್ತೀರಿ ನೀವು?
ಆಯ್ತು ತಂಬ ಯವ್ವ.
ಆಯ್ತಾಯ್ತು, ತೋ.
ಅಂಟಿ ಜಗಳ ಆಡ್ತೀರಿ ಬಾಕ್ಲಾಕ್.
ಏ ಯಾವ ಮೊದಲ ಕುರ್ಚಿ ಮಾಡಿಡು, ಮೊದಲ ತುಡುಗರು ಬಂದಾರ, ಕುರ್ಚಿ ಮಾಡಿಡು.
ಹೌದು
ಕುರ್ಚಿ ತುಂಡೋಕಾರ್ನವ್ರು ಅವ್ರು ನಿನಕಿಂತ ಹೆಚ್ಚು ಬರ್ಗಟ್ಟಾರ ಅನ್ಸ್ತತಿ.
ಹೌದು, ಮತ್ತ ಕುರ್ಚಿ ಮಾಡು. ಬರ್ರಿ ಬಿಡ ಬರ್ರಿ.
ನೋಡಿ
ಚಿಲ್ಕ ಹಾಕೋ, ಕರೆಕ್ಟ್ ಹಾಕಪೋ. ನೋಡಿಲ್ಲ ಯಾಮಿನಿ, ಕರೆಕ್ಟ್ ಚಿಲ್ಕ ಹಾಕ ಬಾ.
ಬಾರವ್ವ ಜಲ್ದಿ.
ಆಯ್ತ್ರಿ, ಕರೆಕ್ಟ್ ಹಾಕೇನಿ.
ಹಾಂ ಹಾಂ, ಆಯ್ತು ಆಯ್ತು, ನೋಡಿ ನೋಡಿ.
ಒಂದ್ಸತಿ ನೋಡ್ರಿ ನೀವು ನೋಡಿ. ಏ ನೋಡ್ಲಾ, ನೀನು ನೋಡಪ್ಪ.
ಹಾಂ, ನೋಡಿ ಬರ್ರಿ.
ಹಾಂ
ಇವಾಗ ಯಾವ ಹುಡುಗರು ಬರಲ್ಲ, ನಡೀರಿ ಮತ್ತೆ.
ಯಾರು ಬರಲ್ಲ, ಬಾ ಜಲ್ದಿ ಬರಮ್ಮ.
ಯಾವನು ಬರಲ್ಲ ಬಾರವ್ವ. ಏ ಅಪ್ಪ ಪಟ್ಟಣ ಮೀನಾ ತಗೊಂಡ್ ಬಂದ್ಬಿಡು ಮನೆಗೆ.
ಓ, ಪಟ್ಟನ್ ತಗೊಂಡು ಬಡ ಬಡ ಕಲಿಸಿ ಫ್ರೈ ಮಾಡೇ ಬಿಡುದು ಈಗ.
ಹಾ ನೋಡಿ ಆ ಪರಿ ಬಿಸಿಲು ಐತಿ ಅಪ್ಪ.
ಅಲ್ಲ, ತಿಂತಾಳೇನು ಕೇಳಿ ಮಾವ.
ಯವ್ವ ತಿನ್ನಲ್ಲ ನೀ ತಿಂತೆ?
ನೀವಿಬ್ರು ಮಾಡ್ಕೊಟ್ರೆ ಆರಾಮ್ ಪದ್ಧತಿ ತಿಂತೀನಿ ನಾನು.
ಏ, ಮೀನ ತಿನ್ಬೇಕು, ಭಾರಿ ರುಚಿ, ತಲೆ ಚುರುಕಕ್ಕದ.
ಅದನ್ನ ರೀ ಹೇಳತ್ತೀನಿ, ನೀವಿಬ್ರು ಚಂದ ಅಡಿಗೆ ಮಾಡ್ರಿ, ನನಗೆ ಹಾಕ್ಬಿಡ್ರಿ.
ಹ್ಞೂ
ಯಾಕಂದ್ರೆ ನನಗೆ ಅದೆಲ್ಲ ಮಾಡಕ್ಕಾಗಲ್ಲ, ಚಿಕನ್ ಮಾಡಕ್ಕಾಗಲ್ಲ, ಮೀನಾನು ಮಾಡಕ್ಕಾಗಲ್ಲ. ಅದು ತಿನ್ನಕ್ ಬರ್ರಿ.
ನನ್ನ ತಲೆ ಎದಕ್ಕೆ ಚುರುಕ ಗೊತ್ತಾ?
ಹಾಂ,
ನಾ ಮೀನ ತಿಂದು ತಿಂದೆ ಚುರುಕ ನನ್ನ ತಲೆ.
ಹ್ಞೂ ಮೀನಾ ತಿಂತಾನ ಮೀನಾ ಅಪ್ಪ.
ಮೀನ ತಿನ್ಬೇಕಾಗಲು.
ಅದಕ್ಕೆ ಮತ್ತೆ ಅವಂಗೂ ಹಂಗ ಮೂರೊತ್ತು ಆಯ್ತಾರ ಬಂತಂದ್ರೆ ಯಪ್ಪ ಮೀನು
ಹೌ, ಏ, ನಿನಗೆ ಮೀನದ ಬಗ್ಗೆ ನಿನಗೆ ಏನು ಗೊತ್ತದ? ಏನು ಗೊತ್ತಿಲ್ಲ ನಿನಗೆ. ಹಾಂ, ಬರೀ ತತ್ತಿ ಬಿಟ್ರೆ ಏನು ಗೊತ್ತದಕ್ಕೆ?
ಗೊತ್ತಿಲ್ಲ ಅವ್ವ, ನೀ ಏನ ತಿಂದಿಲ್ಲ ನೀ.
ಏನು ಗೊತ್ತಿಲ್ಲ.
ಹ್ಞೂ
ಅದು ಯಾವಾಗ ಒಂದು ಬದ್ನಿಕಾಯಿ ಪಲ್ಯ ಮಾಡ್ತಾನೆ ಅಷ್ಟೇ.
ರೀ. ನಮ್ಮ ಮನ್ಯಾಗ ಜಾಸ್ತಿ ಚಿಕನ್ ಮೀನ ಮಾಡಂಗಿಲ್ರಿ, ಅದಕ್ಕೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ
ನೀವು ಕೆಟ್ಟ ಅನ್ಪಡಿದ್ರಿ ನೀವು, ಅದಕ್ಕೆ ದಡ್ಡಿದ್ರಿ ಒಟ್ರು, ಅದಕ್ಕೆ 10th ಒಟ್ರು ಫೇಲ್ ಆಗಿರಿ. ನನ್ನ ನೋಡು, ನಾ 7ನೇ ಪಾಸ್ ಆಗೀನಿ.
ಹಾಂ
ಬರ ಬರ ಬರ್ರಿ.
ಬರುವ ಜಲ್ದಿ. ಏ ಅಪ್ಪ ಮೀನಾ ತೊಳಮ ಫಸ್ಟ್ ಕ್ಲಾಸ್ ಫ್ರೈ ಮಾಡಮ್ಮ.
ಓ, ಫಸ್ಟ್ ಕ್ಲಾಸ್ ಫ್ರೈ ಮಾಡ್ಬಿಡಲ್ಲ, ಸಾರು ಮಾಡಕತ್ತ ಹೆಂಗ?
ಹಾ ಹಾ
ನನಗ ಹಂಗಿಲ್ರಿ, ನೀವೇ ಮಾಡ್ಬೇಕೆಲ್ಲ.
ಏ, ಸಾರು ಮಾಡಲ್ಲ ಇದು ಬರೀ ಏನಪ್ಪ ಊಟ ಸಾರು ಮಾಡಲ್ಲ ಮಾಡಲ್ಲ.
ಏ ನಡಿಯಪ್ಪ ಹೋಮ್ ಬಾ ಜಲ್ದಿ.
ಮೀನು ಫ್ರೈ ಸಾರು ಎರಡು ಮಾಡತ್ತೆ. ಬರ ಬರ.
ಆಯ್ತು ಅಪ್ಪ ಮೀನಾ ಯಾವ ತೊಳಮ?
ನಿನಗೆ ಯಾಕೆ ಕೊಡ್ಲಮ್ಮ?
ಅಣ್ಣ, ಹೆಂಗೆ ಕಿಲೋ
140 ರೀ.
140.
ತೊಗೊಂಡು ತಗೋದ?
ಅಣ್ಣ 1 ಕಿಲೋ ಕೊಡು.
ಮತ್ತು ನಿಮ್ಗೆ ಕಾಟ ಮಾಡಾಕತ್ತೀನಿ.
ಹಾಂ, 1 ಕಿಲೋ ಕಟ್ ಮಾಡೋಣ.
ಹಾಂ
ಫಸ್ಟ್ ಕ್ಲಾಸ್ ಯಾಮಿನಿ ಮೀನು ಫ್ರೈ ತಿಂತಿಲ್ಲ?
ನಿನಗೆ ಯಾಕೆ ಕೊಡ್ಲಮ್ಮ? ಅಕ್ಕ ಆಯ್.
ಆಯ್ತು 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 ಅಣ್ಣ, ಕೊಡೋಣ.
ಆಯ್ತು ಆಯ್ತು, ಕೊಟ್ಟೆ ನಿಂದು ಫ್ರೆಶ್ ಮೀನು.
ಅಣ್ಣ ಕರೆಕ್ಟ್ ಅದಲ್ಪ?
ಹಾಂ, ಕರೆಕ್ಟ್ ಕರೆಕ್ಟ್.
ಬರ್ರಿ.
ನೋಡಿ. ಏ ಯವ್ವ, ಮನೆ ಹೋಗೋಣ. ಅಪ್ಪ ಎಲ್ಲ ಏರ್ಸ್ಕೊಟ್ಟು ಬಿಡ್ಬೇಕು ನೀ. ಅಪ್ಪ ಫ್ರೈ ಮಾಡ್ತಾನಪ್ಪ, ಹೇಳ್ತೀನಿ.
ಈಗ ನಾವು ಹೋಗೋಣ, ಬಡಾಡ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೋಳಿ ಕೊಟ್ಬಿಡು.
ಆತ್.
ಬಡಾಡ ಫಸ್ಟ್ ಕ್ಲಾಸ್ ನೀ ಫ್ರೈ ಮಾಡತ್ತಿಕೋ, ಇಡೀ ಓಣಾಗೆಲ್ಲ ಮಂದಿ ಗಮ್ಮತ್ತ ವಾಸನೆ ಹೋಗ್ಬೇಕು ನೋಡಲ್ಲ.
ಮೀನಾ ತಿಂದ್ರೆ ಬೆನ್ನಿ ತಿಂದಂಗ ಇರ್ಬೇಕು ನೋಡಪ್ಪ ಅದು.
ಏ ಫಸ್ಟ್ ಕ್ಲಾಸ್ ಅಪ್ಪಿ, ಚಂದ ಫ್ರೈ ಮಾಡವಲ್ಲ.
ಇವ ಆಂಟಿ ಎಲ್ಲ ಒಂದ ಬುದ್ಧಿ, ಮೂರೊತ್ತು ಮೀನಾ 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 ಚಿಕನ.
ಏ ನಿನಗೇನು ಗೊತ್ತದು, ಮೀನಾ ತಿಂದ್ರ ಬುದ್ಧಿ ಬುದ್ಧಿ ಜಾಸ್ತಿ ಬರ್ತದ.
ಯಪ್ಪ, ಅವು ಮೀನಾ ತಿಂದಿಲ್ಲ ಮೀನಾ.
ಕ್ಯಾಟ್ ಅನ್ಪಡೋದ್ರ ಮೀನಾ ತಿಂದಿಲ್ಲ, ಮೀನಾ ತಿನ್ಬೇಕು ಯಾವಾಗಲೂ.
ಆ ಬರೇ ತತ್ತಿ ತಿಂತ.
ತತ್ತಿ ತಿನ್ಬಾರ್ದು, ತತ್ತಿ ತತ್ತಿ.
ಅದ್ರಾಗ ಎಷ್ಟ್ ಸತಿ ಹೇಳ್ಬೇಕ್ರಿ, ನಮ್ಮ ಮನ್ಯಾಗ ಚಿಕನ ಮೀನಾ ಗಿನ ಏನು ಮಾಡಂಗಿಲ್ಲ.
ಏ ಮಾಡ್ಬೇಕು ಮಾಡ್ಬೇಕು, ಯಾಕ?
ಯಾಕ ಮಾಡಬೇಕು?
ಅದು ಕದ್ದು ಮುಚ್ಚಿರಿ, ತತ್ತಿ ತಿನ್ಬೇಕಂದ್ರ ಕದ್ದು ಮುಚ್ಚಿ ತಿನ್ಬೇಕಿಲ್ಲ ಅಂದ್ರೆ ಹೊಡೆದ ಬಡ್ದ ನಮ್ಮ ಮನ್ಯಾಗ.
ಹಾ, ನಿಮ್ಮ ಅವ್ವ ಕ್ಯಾಟ್ ಅಣಪಡೋದ ಮರ.
ಹಾ, ಎದಕ್ ಅನ್ಬಿಡದ?
ಅದೇ ಮೀನಾ ಮಾಡಲ್ಲ, ಅದಕ್ಕೆ ಬರಲ್ಲ ನಿಮ್ಮ ಊರಿಗೆ ನಾವು, ಎದಕ್ಕೆ ಬರಲ್ಲ ನಾವು?
ಹಾ,
ನಮ್ಮ ಮನೆ ದಿನ ನಾವು ಮೀನ ಅಲ್ಲಪ್ಪು, ಇನ್ ಮ್ಯಾಲ ದಿನ ಮಾಡಮು.
ಮೀನಾ ತಿಂದ್ರೆ ಹೆಂಗ ನಿಮ್
ಫಸ್ಟ್ ಕ್ಲಾಸ್ ಆಗ ಹೆಂಗಂದಿ, ಅನ್ನ ಹಾಕೊಂಡ್ ಕಲ್ಸ್ಕೊಂಡ್ ತಿಂದ್ರೆ ಮಸ್ತ್ ರುಚಿ ರುಚಿ ಅಲ್ಲ.
ಹಿಂಗ ಹಿಡ್ ಜಗ್ಗಿರ.
ಹಾ, ಮುಳ್ಳಪ್ಪಲ್ಲ ಒಮ್ಮಲ್ಲಿ ಹಿಂಗೆ ಹಿಂಗೆ ಹೋಗದ್ರ ಮಂದಿ ಸಿಗಬೇಕು ನೋಡು. ಬಾ ನೋಡು ಬಾ.
ಸಿಕ್ಕಬೇಕ.
ನೀ ಬರ್ತೀಯ ಬಾಲ, ಇನ್ನ ಇಟ್ ಲೇಟಾಗಿ ಹೋಗಿ ಯಾವಾಗ ಹೋಗಿ ಕೊಡಕಿನ
ಮಂದಿ ತಲೆ.
ನಡೀರಿ ಆತು.
ನಡೀತಿ ನಡಿ.
ಯಪ್ಪ, ಮನಗಾಣ ಫ್ರೈ ಮಾಡಿದ್ರೆ ಹೆಂಗಂದಿನಿ ಎಲ್ಲರಿಗೆ.
ಓ ಖಾರ ಉಪ್ಪು ಜಾಸ್ತಿ ಆಗವಪ್ಪ.
ಈಗ ಇದು ಬುದ್ಧಿ ಸಾಲ್ಯಾಗ ಅಕ್ಷರ ಕಲಿದಾಗಿರ್ಬೇಕ. ಹೇಳ್ತಾನೆ ಮೀನ ಹಂಗ್ ಮಾಡುದು, ಚಿಕನ್ ಹಂಗ್ ಮಾಡುದು
ಆಯ್ತು.
ಅವ ಏನ್ ಮಾಡೋಣ ಅಡಿಗೆ ಊಟ?
ರೀ. ತಿನ್ನುದು ಉಣ್ಣುದು ಚಿಕನ ಮೀನ ಇದು ಹೇಳ್ಬಿಟ್ಟು ಅಕ್ಷರದ ಹೇಳನು ಒಂದ್ ಹೋಮ್ವರ್ಕ್ ನಾಟಕ ಮಾಡಂಗಿಲ್ಲ ಅವ.
ಗಾ ಮಂದಿ ಬಾಯಿ ನೀರ್ ಕಡಿಬೇಕು ನೋಡು.
ಹಾ, ಮಂದಿ ಬಾಯಿ ನೀರ್ ಕುಡಿಬೇಕು, ನಿನ್ಗೇನು ಗೊತ್ತದ?
ಹಾ ಬಾ
ರೆಡಿ ಮಾಡೋಣ ಬಾ ಬರ್ರಿ.
ಎಲ್ಲಿ ಹೊಂಟಿವ ದೋಸ್ತ?
ಅಡ್ಡಾಡಕ್ ಹೊಂಟಾನ ಅವಲೇ.
ಊಟ ಗೀಟ ಆಯ್ತಿನ?
ಊಟ ಮಾಡಿದ್ಕನ ವಜ್ಜಾಗಿತ್ತು ಹೊಟ್ಟೆ, ಅದಕ್ಕೆ ಕರ್ಗಸಾಗದ.
ಹೌದಾ?
ಹ್ಞೂ.
ಏನು ತಿಂದಿ?
ಮೀನ ತಿಂದನ್ಲೇ.
ಮೀನ ತಿಂದಿ?
ಹಾಂ.
ಚಿಜ್ಜಪ್ಪು, ನಮ್ಮ ಮನೆ ಏನು ಮಾಡಲ್ಲಪ್ಪ, ವೆರೈಟಿ ವೆರೈಟಿ ಅಡಿ.
ಮಾಡಿಸ್ಬೇಕ್ಲೇ, ಮಾಡಿಸ್ಬೇಕ.
ಹೌದಾ?
ಹಾಂ, ಮನ್ಯಾಗ ಹೇಳಿ ಮಾಡಿಸ್ಬೇಕ.
ಆಯ್ತು.
ನಾ ಕಾಡ್ ಬೇಡ, ಮನ್ಯಾಗ ಮಾಡಿಸ್ ಕಾಸು ತಿಂದು ಬಂದನ ಈಗ.
ಆಯ್ತು, ನೀವು ವಾಕಿಂಗ್ ಮಾಡಿ ಹೋಗಪ್ಪ, ಇಲ್ಲಿಗೆ ಹೇತಿ ಗೀತಿ ಮತ್ತೆ ಎಲ್ಲ ತಿಂದಿದ್ದು ಇಲ್ಲೇ ಹೊರಗೆ ಜಿಗಿಸಿ ಹೋಗು.
ಅಟ್ಟೊಂದು ತಿಂದಿನ ತೋನ.
ಹ್ಞೂ, ಆಯ್ತು, ಹೋಗು.
ಏನು?
ಬಂದಪ್ಪ ಮೀನ ತಿಂದು. ನಮ್ಮ ಮನೆ ಮೀನ ಮಾಡಿಸ್ತೀನಿ ಒಮ್ಮೆ. ಇವ್ರ ಮನೆ ಎಲ್ಲ ಮೀನ ಗೀನ ಎಲ್ಲ ಮಾಡ್ತಾರಪ್ಪ, ನಮ್ಮ ಮನೆ ಏನು ಮಾಡಲಿ.
ಎಲ್ಲಿಗೆ ಹೊಂಟಿವ ದೋಸ್ತ?
ದೋಸ್ತ, ಇವತ್ತು ನೀ ಮುಂಜಾನೆ ಮೀನಾ ತಿಂದಿಲ್ಲ?
ಹಾಂ. ತಿಂದಾನೆ.
ನಾವು ಮೀನಾ ತಿಂದಿ 1.5 ಕಿಲೋ.
ತೊಂದಿರ 1.5 ಕಿಲೋ
ಕ್ಲಾಸ್ ಮಾಡಿ
ಫಸ್ಟ್ ಕ್ಲಾಸ್ ಫ್ರೈ ಮಾಡ್ತೀವಿ, ತಿಂಡ ತಿಂತೀವಿ ಅಲ್ಲ.
ತಿಂದ್ರೆ ಹೆಂಗಂದಿ?
ತಿನ್ನೋರು ನೀವು. ನಮ್ಮ ಮನ್ಯಾಗ ಆಯ್ತು ಇನ್ನ ನಾನು ತಿಂತಾನೆ.
ಏ, ನಾವು ಮಾಡ್ರಿ ಬಾಯ ನೀರು ಕಟ್ಟಿದ್ ಬರ್ಬೇಕು ನೀವು ಎಲ್ಲರೂ.
ಹ್ಞೂ, ಮಾಡಂತ್ರು ನೋಡು, ಮಾಡು.
ಬರ್ರಿ ಬರ್ರಿ ಬರ್ರಿಯಪ್ಪ, ಬರ್ರಿ ಬರ್ರಿ ಬರ್ರಿ, ಬಾಯ್ ಬನ್ನಿ ಬಾ.
ಬಾ ನಡಿಯಪ್ಪ.
ಇಲ್ಲಿ ಮೀನಾ ತಿಂತಿಯಲ್ಲ?
ಎಲ್ಲಿ ಮಾಡ್ಯಾರ?
ನಮ್ಮ ಮಾಡ್ಯಾರ ಬಾಬಾ.
ಹಾಂ.
ನೀ ತಿಂತಿಲ್ಲ ಮತ್ತ?
ಹ್ಞೂ, ತಿತ್ತಿನು.
ಬಾ ಮತ್ತ, ತಿನ್ಸನ್ ಬಾನ.
ಹ್ಞೂ ಹಾಂ, ನಡಿ.
ಬರ್ರಿ.
ಹಾಂ, ಯಾಮೆ ಸದ್ ನೀ ಮಾಡ್ಬೇಕು ಅಡ್ಗೆ, ನೀನೇ ಮಾಡ್ಬೇಕು.
ಹಾ ಹಾ ಆಗಲ್ಲ, ನನಗೆ ಇದೆಲ್ಲ ಹೇಳ್ಬೇಡ್ರಿ ರೀ.
ಏ ನೀ ಮಾಡ್ಬೇಕು.
ನೀವು ಸುಳ್ಳ ನನಗೆ ತಿಳಿ ಕರ್ಸ್ಬೇಡ್ರಿ.
ಏ ನೋಡು,
ನೋಡ್ರಿ ಅಲ್ಲೈತಲ್ಲ, ಒಂದ್ ನಿಮಿಷ ಸುಮ್ಮನೆ ಅಲ್ಲಿ ಹೋಗಿ ಅಡ್ಗೆ ಮಾಡ್ರಿ.
ಯಾಕೋ?
ನಾನು ಹೊರಗೆ ಏನು ಮಾಡಕ್ ಹೋಗ್ಬೇಡ್ರಿ. ನಾ ಎಲ್ಲ ಸಾಮಾನು ತಗೊಂಡ್ ನೀವು ಹೊರಗೆ ಬರ್ದೆ
ಏ ಇಲ್ಲಪ್ಪ, ನೀನೇ ಮಾಡ್ಬೇಕು, ನಾವು ಆರಾಮ್ ಕೂತಿನವ್ರಿಗಲ್ಲ.
ಹಾ
ನನಗೆ ಆಗಿಲ್ಲ, ಹೊರಗೆ ಹೋಗ್ಬಿಡಕ್ ನಾನು ಇಲ್ಲ ಅಂದ್ರೆ
ಏ ನೀನೇ ಮಾಡ್ಬೇಕಪ್ಪ, ಗೊತ್ತಿಲ್ಲ ನಮಗೆ, ಮಾಡ್ಬೇಕು ನೀನೇ.
ಯಪ್ಪ,
ನನಗೆ ಬರಂಗಿಲ್ರಿ.
ಹಾಂ,
ಆಕಿ ಬರಲ್ಲ, ನೀನೇ ಮಾಡು.
ಆಕಿ ಭಾರಿ ಮಾಡ್ತಾಳೆ.
ಯೋ ಮಾಡ್ತೀರ ಮಾಡ್ಲಿ, ಹಿಂಗ್ಯಾಕೆ ಮಾಡತ್ತಿ?
ನನಗೆ ಕೇಳಿ ರೊಟ್ಟಿ ಪಲ್ಯ ಹೇಳ್ರಿ, ತತ್ತಿ ಸಾರು ಮಾಡ್ಕೊಡ್ರಿ, ಮತ್ತು
ಇವತ್ತೊಂದಿನ ಮಾಡ್ಬಿಡು ಮಾತಾ. ತತ್ತಿ ಸರ್ ಏನೋ ಬರೇ ಬರೀ ತತ್ತಿನ ಹೇಳ್ತಾಳೆ ಅವಾಗ ನೋಡಿದಕ್ಕೆ.
ಬೇಕಾದ್ರೆ ಎಗ್ ರೈಸ್ ಮಾಡ್ಕೊಡ್ತೀನಿ ನೋಡ್ರಿ.
ಬೇಡ ಅಲ್ಪ, ನನಗೇನು ಬೇಡ, ಮಾಡ್ತೇವಲ್ಲ ನೀ ಮಾಡೋ
ಆಗಲ್ರಿ ರೀ.
ಮಾಡುವ.
ನಾನು ಬೆಳಿಗ್ಗೆ ಮನೆ ಎಲ್ಲ ಕಸ ಹೊಡಿಕ್ಯಾರ ವರ್ಷಿದೇನ್ರಿ. ಇಲ್ಲಿ ಒಳಗೆ ಮಾಡೋದು ಬೇಡ, ಹೊರಗೆ ಮಾಡ್ರಿ ನೀವು.
ಹೊರಗೆ. ಈಗ ಇವತ್ತಿನ ದಿನ ಮಾಡಿಬಿಡು ಮತ್ತೆ.
ಆಗಂಗಿಲ್ಲ ಅಂತ ಅರ್ಥ ಆಗೈತಿಲ್ರಿ ನಿಮಗೆ?
ಆಯ್ತು ನಡಿ, ಒಳಗೆ ಬಾ, ಒಳಗೆ ಬಾ.
ಹಾ ಆಯ್ತು.
ಒಳಗೆ ಹೋಗ್ಬೇಡ್ರಿ. ಏಯ್ ಇನ್ನು ಹೊರಗೆ ಬಲ್ಲ, ಹೊರಗೆ ಬಾ, ಹೊರಗೆ ಬಾ, ಅಲ್ಲಿಂದ್ರ ಹೋಗಲ್.
ಯಾಕ ತೋಪ ಇದು? ಏ ಸಾಮಾನ್ಯ ತೋಬೇಕ ಬೇಡ?
ತಿನ್ನಲ್ಲ ನೀ? ತಿನ್ನಲ್ಲ?
ನಂಗೆ ಅಡ್ಗೆ ಮಾಡಿದ್ನ
ಏ ನಡಿ ನಡಿ, ಮುಂಜೆ ಮನೆ ವರ್ಷ ನಡಿ, ಬಾ ಬಾ ಬಾ.
ಹಾ ನಡ್ರಿ.
ಬರ್ರಿ, ಹೊರಗೆ ಬರ್ರಿ ನೀವು, ಹೊರಗೆ ಬರ್ರಿ.
ಏನ ಮಾತು ಕೇಳು, ಒಳಗೆ ಮಾಡಮೋ. ಏ ಒಳಗೆ ಮಾಡಮೋ, ಯಾಕೆ ನಿಮ್ಮ ಮನೆ ತುಳ್ಯಾಕ ಬ್ಯಾಸರ ಮಾಡ್ಕೋಬೇಡ ಮಾರ್ಯ.
ನಿಮಗೆ ಒಂದ್ಸತಿ ಅರ್ಥ ಆಗಲ್ಲ ನಿಮಗೆ. ನೀವು ಒಳಗೆ ಮಾಡಕ್ ಹೋಗ್ಬೇಡ್ರಿ.
ಯಾಕವ?
ಹಂಗಂದ್ರೆ ಎದ್ದು ಕೂಡ ನೀವೆಲ್ಲ ಹೊರಗೆ ಮಾಡ್ಬೇಕು ನೋಡು.
ಆ
5 ಗಂಟೆಗೆ ಎಬ್ಬಿಸ್ತೀನಿ, ಎದ್ಕಾರ ನೋಡಪ್ಪ, ನೀನು ಕಸ ಹೊಡಿಬೇಕು, ನೀವು ಒರೆಸ್ಬೇಕು, ಮತ್ತೆ ದೇವ್ರ ಪೂಜೆ ಒಬ್ರು ಮಾಡ್ಬೇಕು ಎಲ್ಲ.
ನೀನು ಅಸ್ತಿ ಮಾರ್ಯ, ಒಳಗೆ ಮಾಡಮ್, ಮಂದಿ ಎಲ್ಲ ಬರ್ತಾರ.
ಯಪ್ಪ
ಅಲ್ಲಿ ಏನು ಒಲಿ ಇಲ್ಲ ಏನಿಲ್ಲ.
ಬಾಯಿ ಮುಚ್ಕೊಂಡು ಒಂದ್ ನಿಮಿಷ ನಿಂದ್ರಿ,
ನೀ ಒಟ್ಟ ಹೇಳಿದ್ ಒಟ್ಟ ಕೇಳಲ್ಲಪ್ಪ ಆಕಿ.
ಒಟ್ಟೆ ಕೇಳಲ್ಲ.
ಏ ನೀನ
ಈಗ ಸಿಲಿಂಡರ್ ಹೊರಗೆ ತಂದು
ತಗೋರಿ. ಮತ್ತ ಇನ್ನು ಏನೇನು ಸಾಮಾನು ಬೇಕಲ್ಲ ಎಲ್ಲ ತಂದು ಕೊಡ್ತಾರ್ರಿ ನಿಮಗೆ.
ತಗೋಪ್ಪ, ತಗೋ ನಡಿ
ಇದಕ್ಕೆ ಬಾಜು ಇದು ಕೊಟ್ಟಿದ್ದೇನಪ್ಪ.
ಬಾ
ನೋಡಿ ಬಿಡು.
ಎಲ್ಲಿ ಕರ್ಕೊಂಡು ಹೊಂಟಿಲ್ಲ?
ಗಿಡ ಹಣ್ಮೆ ಅದಾನಲ್ಲಿ, ಅವ್ರ ಮೀನಾ ತಂದಾರ.
ಹೌದಾ, ಮೀನ ತಂದಾರ?
ಹಾ ಕೊಡ್ತಾರ ಬಾರ್ಲಿ.
ಅವ್ರು ನಮಗೆ ಕೊಡ್ಬೇಕಲ್ಲ ಲೇ.
ಹಿಂಗ ಅಳು ಮುಖ ಮಾಡ್ತಿಲ್ಲ ನೀನ, ಬಾಯ್ ತಗದ. ಸಾರಿ ದೋಸ್ತ, ಏನು ಮಟ ಏನು ಕೇಳು ದೋಸ್ತ, ಭಿಕ್ಷಿ ಕೇಳ್ದಂಗೆ ಕೇಳತನೋ ದೋಸ್ತ.
ಹ್ಞೂ
ನನಗೂ ಮೀನಾ ಕೊಡು ಅಂತ ಕೇಳಿದ. ಕರಿಗೆ ಮನಸ್ಸು ಕರಿ ಕಾಸ ಕೊಡ್ತಾನ ಬಾರ್ಲಿ ಅವ.
ಹೌದಾ, ಕೊಡ್ತಾರಂತಿ?
ನನಗೂ ಕೊಡ್ತಾನ ಬಾ ತಿಂದುನ.
ನೀ ಏನು ಲೇ, ನೀ ಯಾಕೆ ತಿಂತೀವಲ್ಲೇ? ನಾ ಒಬ್ಬನೇ ತಿಂತೀನಿ. ನಿಮ್ಮ ಮನ್ಯಾಗ ಹೊಡೆತ ಹೊಡೆದು ಬಂದಿಲ್ಲ.
ಏ ಬಾ ಹೋಗುಂ ಬಾ, ಯಾರ ಆಗೋಲ್ತ ಬಾ, ಕೊಡ್ತಾರ ಬಾರ್ಲಿ.
ಹ್ಞೂ ನಡಿ, ಕೊಡ್ತಾರಲ್ಲ ಫಿಕ್ಸ. ಹ್ಞೂ ನಡಿ.
ಬಾರು. ಏ ಹಾಳೆ ತಂಬಾರು
ಹಾ ತಗೊಂಬರ
ಈಗಪ್ಪ ನೀರು ಬಸಿಲ್ಲ.
ಹಿಡ್ಕೊರಿ. ಹಾಂ ಹಾಂ, ನೀರು ಬಸಿಲಿ, ಗಿಡಕ್ಕೆ ಅಲ್ಲೇ ಬಸಿ. ಹಾಂ ಹಾಳೆ ತಂಬ,
ತಗೊಂಬಂತಡ್ರಿ.
ಹಾಳೆ ಹಸಲಿ.
ನಾನ
ಹ್ಞೂ ನೀನೇ ಹಸ್ಬೇಕು, ಮತ್ತೆ ಯಾರು ಹಸ್ಬೇಕು? ಸುಮ್ಮ ಒಳಗೆ ಮಾಡ್ತೀವಿಲ್ಲ. ಬೀಳಿದ ಮೇಲೆ ನೋಡು.
ಏ ನೋಡ್ರಿ ಏನ್ ಮಾಡಕತ್ತಾನ ಇಲ್ಲಿ.
ಅವ್ನು ಮೀನ ತೊಳ್ಯಾತ, ನೀನು ತೊಳ್ಯಾಕ ಬರ್ತಾನ?
ಯಾಕೆ ತೊಳ್ದಿಲ್ಲನ?
ಹಾ, ಕುರ್ಚಿ ತಗೋ.
ಹಾ, ನೀವು ಚಲೋ ಮಾಡ್ರಿ.
ಕುರ್ಚಿ ಮ್ಯಾಗ ಕೂತ್ ಫ್ರೈ ಮಾಡ್ಬೇಕಾದ್ರೆ ಒಳ ಹೋಗು, ಅದಕ್ಕೆ ಒಲಿ ಪಲಿ ತಂಬ ಹೋಗೋದಲ್ಲ, ಹಂಚ್ ಗಿಂಚ್ ತಂಬ ಹೋಗು.
ಮತ್ ಯಾಕರ್ರಿ?
ಹೋಗು ಹೋಗು, ಬಂದು ಬರ್ತಾರ ಒಟ್ಟ ಏನು ಆಡ್ತಾರ ನೋಡ್ಕೋತ.
ಅಯ್ಯೋ ರೀ, ಏನ್ ನಿನಗ ಅಡ್ತಾರ ನಿನಗ?
ಯಪ್ಪ.
ಏ ನೀ ಬಾರ ಮಾರ ಇಲ್ಲಿ.
ಎಲ್ಲಿ?
ಹಿಂಗೆ ಕುಂದ್ರಬೇಕು ಬಾ. ಆಮೇಲೆ ಗ್ಯಾಸ್ ತಂದಿ, ಗ್ಯಾಸ್ ಎಲ್ಲಿ?
ಗ್ಯಾಸ್ ಐತಿ, ತಗೋ ಇದನ್ನ ರೀ. 5 ನಿಮಿಷ ರೀ, ರೆಡಿಯಾಗಿ ಬಂದ್ಬಿಡ್ತೀರಿ ಪಟ್ಟ.
ಹಾಂ, ಏನಕ್ಕೆ?
5 ನಿಮಿಷ ತಡ್ರಿ, ಬಂದು
ಹೋಗು.
ಕದೇವಿ.
ತಗೊಂಬರ್ತೀನಿ ತಡೀರಿ.
ಜಲ್ದಿ ತಂಬರುವ.
ಇದು ಏನ್ಲೇ ಇದು? ಯಾವ್ದು ನೋಡಿ ಇದು?
GINGER 6 lakh.
ಓ, ಇದು ಹಾಕಿ ಮಿಕ್ಸ್ ಮಾಡ್ಬೇಕಲ್ಲ. ನಮ್ಮ ದೋಸ್ತ ಅಂದವ, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಭಾರಿ ತಿಂಡಿ ಹಾಕದಂದ.
ಹಾ, ಭಾರಿ ವಾಸನೆ ಬರ್ತೈತಿರಪ್ಪ ಇದಕ್ಕೆ.
ಇದು ಯಾವ್ದು ನೋಡು?
SUNANA. ಇದು ಇದು ಆತ.
ಮಸಾಲ ಲೇ ಇದು.
ಅದೇ ಮಸಾಲ ಮ್ಯಾಗ.
ಮಸಾಲ. ಏ ಯಾಮಿನಿ, ಏಯ್
ಓ
ಯವ್ವ, ಬಾಯ್ಲಿ.
ಹಾ.
ತಪ್ಪಲ್ಲ ಭಗವಂತ.
ಹಾ, ತೋಪ.
ಏ ತಿರಾರ್ ಗಡಿ, ನಿನಗೊಂದಿಟ್ಟ ಸಮಾಧಾನ ಅನ್ನೋದು ಐತಿಲ್ಲ?
ಎದಕ್ಕೆ?
ಎಟ್ಟು ಒದರತ್ತಿರ್ಲ ಹಂಗ? ನಿನಗೂ ಸಮಾಧಾನ ಇಲ್ಲಲ್ಲ.
ಮೀನು ಫ್ರಾಯು. ಆಹಾ, ಏನು ಸ್ಮೆಲ್ ಬರುತ್ತೋ ಸ್ಮೆಲ್ಲ.
ಯಪ್ಪ.
ಹಸಿ ಐತ್ರಿ ನಿಮಗ.
ಏ ಏ, ತಡಿ, ಏನ ಮಾಡುಮು.
ಕೂಲ.
ಕಣ್ಣು ಹೆಂಗ ನೋಡಿದೆ? ಕಣ್ಣ ಸೇಮ್ ನಿನ್ ಕಣ್ಣಗತ್ತ ನೋಡಿದೆ.
ಯವ್ವ, ಮತ್ತೆ ಇದು
ಹಾ.
ಹೋಗು, ಎಣ್ಣೆ ಪಣ್ಣೆ ತಂಬ, ಪಟಾಟ ಮಾಡಿ ಹೋಗಿ ಒಳಗು.
ಒಳ್ಳೆಣ್ಣೆ. ಇಲ್ಲಿ.
ತಿಂತೇವಲ್ಲೇ, ನೀ ಚಂದ ಕೆಲಸ ಮಾಡಿದ್ರೆ ಕೊಡ್ತೀನಿ, ಇಲ್ಲಿಕ ಒಳ ಮಾಡ್ತೀನಿ ಅಡಿಗೆನ ಮತ್ತೆ.
ಹಾ,
ಹಾ, ಬ್ಯಾಡ, ನಾನು ತಗೊಂಬರ್ತೀನಿ.
ಹೋಗು, ಭಾಳ ನುಲಿಬೇಡ, ನಿನಗೆ ಕೊಡ್ದೆ ಅಡ್ಡೆ ಪೀಸ.
ಎಣ್ಣೆ, ಉಪ್ಪ, ಖಾರ ಎಲ್ಲ ತಂಬ.
ನೋಡಿದ್ರೆ ಭಾಳ ಕೊಡ್ತೈತೆ ನೋಡಿ ಏನು.
ಎಲ್ಲಿ ಕರ್ಕೊಂಡು ಹೊಂಟಿಲೆ?
ಗಿಡ ಹಣ್ಮೆ ಅದಾನಲ್ಲಿ, ಅವ್ರು ಮೀನಾ ತಂದಾರ.
ಹೌದಾ, ಮೀನ ತಂದಾರ?
ಹಾ, ಕೊಡ್ತಾರ ಬಾರ್ಲಿ.
ಅವ್ರು ನಮಗೆ ಕೊಡ್ಬೇಕಲ್ಲ ಲೇ.
ಹಿಂಗೆ ಅಳು ಮುಖ ಮಾಡ್ತಿಲ್ಲ ನೀನ, ಬಾಯ್ ತಗದ.
ಹ್ಞೂ
ಏ ದೋಸ್ತ, ಸಾರಿ ದೋಸ್ತ, ಏನು ಮಟ ಏನು ಕೇಳು ದೋಸ್ತ, ಭಿಕ್ಷಿ ಕೇಳ್ದಂಗೆ ಕೇಳತನೋ ದೋಸ್ತ.
ಹ್ಞೂ
ನನಗೂ ಮೀನಾ ಕೊಡು ಅಂತ ಕೇಳಿದ. ಕರಿಗೆ ಮನಸ್ಸು ಕರಿ ಕಾಸ ಕೊಡ್ತಾನ ಬಾರ್ಲಿ ಅವ.
ಹೌದಾ, ಕೊಡ್ತಾರಂತಿ?
ನನಗೂ ಕೊಡ್ತಾನ ಬಾ ತಿಂದುನ.
ನೀ ಏನು ಲೇ, ನೀ ಯಾಕೆ ತಿಂತೀವಲ್ಲೇ? ನಾ ಒಬ್ಬನೇ ತಿಂತೀನಿ. ನಿಮ್ಮ ಮನ್ಯಾಗ ಹೊಡೆತ ಹೊಡೆದು ಬಂದಿಲ್ಲ.
ಏ ಬಾ ಹೋಗು ಬಾ, ಯಾರ ಆಗೋಲ್ತ ಬಾ, ಕೊಡ್ತಾರ ಬಾರ್ಲಿ.
ಹ್ಞೂ ನಡಿ, ಕೊಡ್ತಾರಲ್ಲ ಪಿಕ್ಸ? ಹ್ಞೂ ನಡಿ.
ಯಪ್ಪ, ಎಲ್ಲ ಮಸಾಲೆಗಳು ಮಿಕ್ಸ್ ಮಾಡ್ಬಿಡು.
ಹಾಂ, ಇಷ್ಟು ಮಸಾಲೆ ಮಿಕ್ಸ್ ಮಾಡೋಣ ತಮ್ಮ ಇಲ್ಲಿ.
ಹಾ, ತೊಯ್ದು.
ಅಪ್ಪಿ.
ತೋಪ.
ಹಾಂ, ಮಸ್ತ್ ಕಲಿಸಿ ಫಸ್ಟ್ ಕ್ಲಾಸ ಮಾಡಿಬಿಡಮಲ್ಲ. ಓ
ಜಲ್ದಿ ಹಚ್ಚಿ, ಯಾಕೆ ಲೇಟ್ ಮಾಡ್ತಿ?
ರೆಡಿ ನೋಡಪ್ಪ ಈಗ. ತಮ್ಮ ಇಲ್ಲಿ ಟನ್.
ಡಡನ್. ಈಗ ಒಳ್ಳೆ ತಿಳಿದು ನೋಡನ್ನ.
ನಿನ್ನೊಳಗ ನೀನು ನೀರ್ ತಲೆ, ನೀರ್ ತಾ, ಇತ್ತ ಬೊಗಣಿತ ಅಪ್ಪು. ಫಸ್ಟ್ ಕ್ಲಾಸ್ ಮೀನ್ ಫ್ರೈ ರೆಡಿ.
ಹಾ ರೆಡಿ.
ಲಲ ಹೋದ್ರಿ ನಿಮ್ಮ ಹೋಗಂಗ
ಯವ್ವ, ಏನ್ ಮಾಡಾಕತ್ತಿ? ಜಲ್ದಿ ಬಾ. ಹಾ ಹಾ
ಹಿಡ್ಕೊರಪ್ಪ. ಹೃದಯದಲ್ಲಿ ಇದೇನಿದು ನದಿ ಬಂದು ಓಡಿದೆ.
ಏ ಅಡ್ಗಾಡ್ಸಪ್ಪ, ಏನ
ಆಹಾ, ಏ ರಗಡೆ ಅಳ್ಳಾಡಿಸಿಲ್ಲ, ಭಾಳ ಅಡಿಸ್ಬಾರ್ದು.
ಇನ್ನೊಂದ್ ಸ್ವಲ್ಪ
ನೀ ಹಿಡ್ಕೊ ಇಲ್ಲಿ, ಒಂದು ಗಚ್ಚ ಹಿಡ್ಕೊ ಇಲ್ಲಿ, ಗಚ್ಚ ಹಿಡ್ಕೊ ಇಲ್ಲಿ. ಆ
ಅದು ಇದು ಮಾಡತ್ತ
ಲ ಲ ಲ ಹೆಂಗದಪ್ಪ, ಹೆಂಗೈತ?
ಏನೋ ಭಾರಿ ಐತಪ್ಪ, ಮನಗೋಡು ತಿಂಡಿ ಆಗೈತಿ.
ಬರ್ರದ ಹೌದಾ?
ವಾವ್,
ವಾ ವಾ ವಾ
ರೆಡಿ.
ಟನ್ ಟಡಣ.
ನೀರ್ ಕಡಿಯಾಕತ್ತಪ್ಪ.
ನೀರು ಕಡಿಯಾಕತ್ತವ ಯಾಕ್ಲೇ? ನಿಮ್ಮ ಅವ್ವ ನೋಡಿದ್ರೆ ಶಾಕ್ ಹಾಕ ನೋಡಪ್ಪ ಇವು.
ಯಾವ
ಎಣ್ಣೆ ತಗೋಪ್ಪ, ಎಣ್ಣೆ ತಗೋ, ಎಣ್ಣೆ ನಿಂದ್ರು ಒಂದು ನಿಮಿಷ, 2 ನಿಮಿಷ. ಎಣ್ಣೆ ತಗೋಲಿ ಪಟ್ಟ, ಎಣ್ಣೆ ತಗೋ, ಎಣ್ಣೆ ತಗೋ, ಎಣ್ಣೆ ತಗೋ.
ತೋ
ಬೀಚೋಲ ಅದನ್ನ
ಮುಚ್ಚಪ್ಪ,
ಚಮಚೆ.
ಚಮಚೆ ಐತಲ್ಲ. ಯವ್ವ ಬಾಯ್ಲಿ
ಹಾ
ನೋಡು ಇಲ್ಲಿ.
ಏ ನೀ ಏನು ರೆಡಿನೇ ಆಗಿಲ್ಲ?
ರೀ, ನಿಮ್ಗೊಂದ್ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದೆ ರೀ.
ಓ ಏನು
ಅದ ರೀ, ನೀವು ರೆಡಿ ಮಾಡ್ಬಿಟ್ರಲ್ಲ ಎಟ್ಲಗು.
ಸುಳ್ಳು ಹೇಳ್ತಪ್ಪ. ಓ ಬರೇ
ಇದು ಮುಚ್ಚಿ ಹಿಡಿ,
ನೋಡಿ ಕೈ ಹೊಲಸಾಕೈತ್ರಿ. ಏ ಮುಸ್ಲ
ಹಿಡ್ಕೊ ಇಲ್ಲಿ,
ತಿನ್ನಾಕ
ಗಚ್ಚಿ ಹಿಡ್ಕೊರ ಅಪ್ಪ ನೀ.
ರೀ, ಇದನ್ನೆಲ್ಲ ಮಾಡಕ್ ಯಾವಾಗ ಕಲ್ತಿದ್ರಿ?
ಓ ಇದನ್ನ ಇದನ್ನ ಹೇಳಲ್ಪನ,
ಹಾ ಹಾ ಹೇಳ್ರಲ್ಲ, ಹೇಳ್ರಿ ಹೇಳ್ರಿ, ಹೇಳಲ್ಲ ನಿಮ್ಮಪ್ಪಗ.
ಹೇಳಲ್ಪನ, ಹೇಳಲ್ಪ, ನಾ ಹೇಳಲ್ಪ.
ನನಗೆ ಯಾಕೆ ಹೊಡಿತಿ ಕೇಳು. ಹೇಳಪ್ಪ,
ಹಾಂ
ನಿಮ್ಮಪ್ಪ ಹೊಡ್ಯಾಕಾಗಲ್ಲ, ಅದಕ್ಕೆ ನಿಂಗೆ ಹೊಡ್ಯಾತೀನಿ ಅಷ್ಟ ರೀ.
ಓ
ಯಾವಾಗ ಮಾಡಕ್ ಕಲ್ತಿದ್ರಿ ಹೇಳ್ರಿ.
ಇದ
ಹಾ ಇದ ಇದ
ಇದ ನಿಮ್ಮ ಮನೆಗೆ ಬಂದಿದ್ದಲ್ಲ ನೀನು ನೋಡಾಕ, ಅವಾಗೆಲ್ಲ ಪ್ರಾಕ್ಟೀಸ್ ಮಾಡಿ ಕಲ್ತಿದ್ದೆ ನಾ.
ಹಾ ಯಾಕ್ರಿ, ಯಾಕ
ಹಾಂ ತಿನ್ನಾಕ ಮತ್ತೆ.
ತಿನ್ನಾಕ
ಅಂದ್ರ ನಾ ಅಡ್ಗೆ ಮಾಡಲ್ಲ ಅನ್ನೋದು ನಿಮ್ಮ ಅಪ್ಪಗ್ ಮೊದ್ಲ ಗೊತ್ತೈತ್ಲಾ. ನಾ ಅಷ್ಟ್ ಇಷ್ಟ ಏನ್ರಿ ನಿಮ್ಗ?
ಹಾಂ ಭಾಳ ಇಷ್ಟ.
ಗ್ಯಾಸ್ ಜೋರ್ ಇಡಪ್ಪ.
ಖರೇಗು ಖರೇಗು
ಹಾಂ ಆಹಾ ಇದು ಕರಿಬೇವು, ಕರಿಬೇವು ತುಂಬ, ಕರಿಬೇವು ತುಂಬ ಕೊಡು, ಹೋಗಿ ಕರಿಬೇವು ತುಂಬ ಹೋಗ್ಲಿ.
ಹೋಗ
ಹಾ
ಓ ಹಾಂ ಏ ಮಸ್ತ್ ಕಾಣತ್ತೀರಣ್ಣ,
ಇಲ್ಲಿ ನೋಡ್ರಿ, ಇಲ್ಲಿ ನಾ ಹೆಂಗ್ ಅನ್ಸತ್ತೀನ್ರಿ? ಇಲ್ಲಿ ನೋಡ್ರಿ, ನಾನ್ ನೋಡ್ರಿ ಸ್ವಲ್ಪ ರೀ.
ಏ ಮಸ್ತ್ ಕಾಣತಿ.
ಒಂದ್ ವ್ಲಾಗ್ ಮಾಡ್ಬೇಕಂತ ಮಾಡಿದ್ದೆ ರೀ ನಾ.
ಹಾಂ
ಇದೆಯಲ್ಲ
ಅಂದ್ರ ಫೋನ್ಯಾಗ ಮಾಡ್ತಾರಲ್ರಿ ವಿಡಿಯೋ ರೀ.
ಹ್ಞೂ.
ಹಂಗೆ ಮಾಡ್ಬೇಕಂತ ಮಾಡ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ನನ್ನ ಗಂಡ ನನ್ನ ಮಗ ಅಡ್ಗೆ ಮಾಡತ್ತಾರಿ.
ಹೌದಾ?
ನಾ ಪದ್ಧತಿ ಊಟ ಮಾಡ್ತೀನಿ ಅಂತ ಮಾಡ್ಬೇಕಂತ ಮಾಡೀನ್ರಿ.
ಹೌದಾ?
ಮಾಡ್ಲೇನ್ರಿ ಈಗ?
ಮಾಡು ಮಾಡ, ಯಾವಾಗ ಮಾಡ್ತೀವಿ ಮಾಡ.
ಸರಿ, ಹಂಗಂದ್ರೆ ಫೋನ್ ತೊಗೊಂಬಲ್ರಿ.
ಹ್ಞೂ, ಹೋಗು. ಏ ಬಾರೋ ಜಲ್ದಿ.
ಬಂದೆ. ಹಾಕ್ಲಪ್ಪ.
ಹಾಕ್ ಹಾಕ. ಹಾ ಜಾಣಿ ಬಂದ್ಮೇಲೆ.
ಹಾ.
ವಾವ್,
ರೆಡಿ.
ಮಸ್ತ್ ಆಯ್ತಲ್ಲ? ಕರಿ ಮೋ ಕರಿ.
ಯವ್ವ.
ರೀ, ಚಾಲೂ ಮಾಡ್ಲಿ.
ಏನ?
ಲಾಗ್ ರೀ.
ಯಾವಾಗ ಮಾಡ್ತಾ ನೋಡಿಕಿ.
ರೀ.
ಈಕಿನೂ ನನಗೆ ಕಿರಿಕಿರಿ ಭಾಳಪ್ಪ.
ಕಿರಿಕಿರಿ.
ಹ್ಞೂ, ಇನ್ನೂ ಭಾಳ ಕಿರಿಕಿರಪ್ಪ ನಮ್ಗೆ.
ಕಿರಿಕಿರಿ ಅಂತ ನೋಡ್ಲ ನಿಮ್ಮಪ್ಪ ನನಗ.
ಹೊಡಿಬೇಡ, ಬಿದ್ದಿಂದ.
ಅದೆಲ್ಲ ಬೀಳ್ತೈತಿ. ಇನ್ನು ಇಲ್ಲ ಇಲ್ಲಿ ನೀನು ಫೋನ್ ಹಿಡ್ಕೋ, ನಾನು ಲಾಗ್ ಮಾಡ್ತೀನಿ.
ಹಾ.
ರೀ ರೀ, ನೀವು ಸೈಡ್ ಸರಿ ರೀ.
ಹ್ಞೂ, ಯಾಕ?
ಒಂದು ನಿಮಿಷ ಹೇಳ್ರಿ, ಮೇಲೆ ಹೇಳ್ತೀನಿ.
ನಿಂದ್ರ.
ಒಂದೇ ನಿಮಿಷ ಹೇಳ್ರಿ.
ನಿಂದ್ರ.
ಒಂದ್ ನಿಮಿಷ ಹೇಳ್ರಿ.
ಹ್ಞೂ.
ರೀ, ಒಂದೇ ನಿಮಿಷ ರೀ.
ನಿಂದ್ರಪ್ಪ ಒಂದು ನಿಮಿಷ. ಆಗ್ಬೇಕಿಲ್ಲ ಬ್ಯಾಡ್ರಿ.
ಕ್ಯಾಮ್ರಾ ಚಾಲೂ ಮಾಡಿರಿ.
ಹಾವ.
ಹಾಯ್ ಗಾಯ್ಸ್, ಇಲ್ಲಿ ನೋಡ್ರಿ, ನಾ ಇಷ್ಟೊತ್ತ ಅಡುಗೆ ಮಾಡಿದ್ದೀರಿ. ಇವ್ರಿ ನಮ್ಮ ಯಜಮಾನ್ರಿ, ಹಿಂಗೆ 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 ಮಾಡ್ಸತ್ತಾರಿ ರೀ. ಟೇಸ್ಟ್ ಮಾಡಿ ನೋಡ್ರಿ, ಹೆಂಗೆ ಐತ್ರಿ. ಭಾಳ ವರ್ಷದ ಇಲ್ಲ ಗೈಸ್, ಇಲ್ರಿ, ಭಾಳ ವರ್ಷದ ಮೇಲೆ ಕಷ್ಟಪಟ್ಟು ನಾನು ವಿಡಿಯೋ ಮಾಡೇನ್ರಿ. ರೀ ನೋಡ್ರಿ, ಟೇಸ್ಟ್ ಹೇಳ್ರಿ.
ನಿಂದ್ರು, ಟೇಸ್ಟ್ ನೋಡ್ತೀನಿ.
ನೋಡ್ರಿ ಮೀನಾ.
ಸುಡಾತೈತ್ರಿ, ಸ್ವಲ್ಪ ಸ್ವಲ್ಪ ತಗೋರಿ.
ಆಹಾ! ಇಂಥ ಮೀನಾ ಎಲ್ಲೂ ತಿನ್ನಿಲ್ಲ.
ಹಾಂ, ನೈಸ್, thanks ರೀ, thank you so much ರೀ. ಹಿಂಗೆ ರೀ ನಮ್ಮ ವಿಡಿಯೋ ಬರ್ತಿರ್ತಾವೆ ರೀ. ಪ್ಲೀಸ್ ರೀ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. venkatesh jalawadi ಅಂತ ರೀ ಇವ್ರ ಹೆಸರು ರೀ. Thank you so much ರೀ. ಹಿಂಗೆ ಸಬ್ಸ್ಕ್ರೈಬ್ ಮಾಡಿರಿ ಹೇಳ್ರಿ.
ಹ್ಞೂ ಅಪ್ಪು, ಊಟ ಮಾಡೋಣ.
ಹಾ. ಕಟ್ ಮಾಡ್ಲೆ?
ಏ ತಡಿಯಲ್ಲ
ಹಾಂ, ಕಟ್ ಮಾಡು.
ಏ ಸಾಕ್ ಬಿಡು.
ಕಟ್ ಕಟ್ಟ.
ರೀ, ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳೋಣ್ರಿ, ಊಟ ಮಾಡೋಣ ಬಾ ಅಂತೇಳಿ.
ಹೋಗೋ ಮರ, ನಮ್ದೇ ನಾವು ಹತ್ತೆ ನಿಂದೆ. ಅಪ್ಪು.
ತೋರುವ ಫೋನ್.
ಅಪ್ಪು, ಮಸ್ತ್ ಆಯ್ತು ನೋಡ್ಲೆ.
ಯಪ್ಪ.
ಈಗ ಇದು ಒಂದು ಪ್ಲೇಟ್ ಹತ್ತಿಗೆಮ್ಮ.
ಬಾರಿ.
ಹಲೋ, ಎಲ್ಲದಿರಿ ನೀವ? ಓ, ಹೌದಾ? ಹಾ, ಪಟ್ಟಣ ಬಂದ್ಬಿಡ್ತೀರಿ? ಹಾ, 6 ಗಂಟೆಗೆ ಬಸ್ ಐತ್ವ ನಮ್ಮ ಊರಿಗೆ ಬಂದ್ಬಿಡ್ರಿ. ಏನು ವಿಶೇಷ ಅನ್ನೋದು ಇಲ್ಲಿ ಹೇಳ್ತೀನಿ ಬರ್ರಿ. ಅದು ಹೇಳ್ತೀನಿ ತಡಿ.
ಏ ಫೋನ್ ಇಡು.
ತಡಿಯಲ್ಲ. ತಡಿ. ಇವತ್ತ ನನ್ನ ಗಂಡ ಮತ್ತು ನನ್ನ ಮಗ ಸೇರ್ಕ್ಯಾರ ಮೀನದ ಫ್ರೈ ಮಾಡ್ಯಾರವ. ಮಸ್ತ್ ಅಂದ್ರೆ ಮಸ್ತ್ ಆಗೈತವ. ನಾವು ಆಜು ಬಾಜುದಾರ ಹಾಕ್ತಾರವ. ಪಟ್ಟ ಬಂದ್ಬಿಡ್ರಿ ನೀವು. ಹೌದಾ?
ಯಪ್ಪ.
ಹಾ, ಆಯ್ತಾಯ್ತು. ಹಲೋ, ಅಪ್ಪ ಎಲ್ಲದನ?
ಯಪ್ಪ.
ಆಯ್ತು, ಲಘು ಬಂದ್ಬಿಡ್ರಿ.
ಯಾವ ಕೂತಿ ಚದಿ ಏನು?
ನಮ್ಮ ಅಣ್ಣ ಗಟ್ಟ ತಡಿಯಲ್ಲ.
ಏ.
ನಮ್ಮ ಅಣ್ಣ ಗಟ್ಟ ಫೋನ್ ಹಚ್ಚಿ ತಡಿಯಲ್ಲ. ಹಲೋ ಅಣ್ಣ, ಎಲ್ಲದೀವ? ಏ ಹೌದಾ? ಏನಿಲ್ಲ, ಅದ ಮೀನದ ಫ್ರೈ ಮಾಡಿದ್ವಿ, ಊಟ ಉಣ್ಣಕ್ ಬಾ ಅಂತ ಫೋನ್ ಹಚ್ಚಿದ್ದೆ ನಿಂಗೆ. ಏ ನನಗೆಲ್ಲ ಬರ್ತೈತಿ. ಹಾ, ನಮ್ಮ ಯಜಮಾನ್ರು ಮತ್ತು ನನ್ನ ಕೂಸು ಸೇರ್ ಮಾಡಿತ್ತು.
ಅಯ್ಯೋ, ಕಟ್ ಮಾಡು, ಕಟ್ ಮಾಡು.
ರೀ ರೀ ರೀ
ಫೋನ್ ಅಲ್ಲೆಲ್ಲ ಮಾಡಿ ನಾವು ಮಾಡ್ದವ್ರು ಬಂದು ತಿಂದು ಹೋಗ್ಬಿಡ್ತಾರೆ ಹಡಿಸಿ ಮಕ್ಳು ಅವ್ರು.
ಏ ಕೊಡಪ್ಪ. ಹ್ಞೂ.
ನಾವು ಅವ್ರು ಮಾಡಕ್ ಹೋಗ್ತೇವೆ ಅಲ್ಲಿ.
ಇಲ್ಲ
ಅಯ್ಯೋ, ನೀ ಏನ್ ಹೇಳಿ ಮಾಡಲ್ಲ ಅಂತ ಹೇಳಿದಿಲ್ಲ ಅಡಿಗೆ.
ಆಯಿ ಮುತ್ಯ ಬರ್ತಾರ ಮತ್.
ಇಲ್ಲಿ ಒಳಗರು ಮಾಡಿಸ್ಕೊಟ್ಟಿಲ್ಲ, ಹೊರಗೆ ಕೂತಿಲ್ಲ ನಾವೇ ಇಲ್ಲಿ ಗಾಳಿಗೆಲ್ಲ ಹೊಳಿ ಗ್ಯಾಸ್ ಹತ್ಲಾರಕ.
ಏನು? ಹ್ಞೂ.
ಏನ್ ನೀವೇನ್ ಅಡಿಗೆ ಕೆಡಿಸ್ತೀರ ಅನ್ಕೊಂಡಿದ್ದೀರಿ? ತಿಂಡಿ ಆಗೈತ್ರಿ ಅವ್ನು
ಹ್ಞೂ, ತಿಂಡಿ ಆಗೈತಿ, ಮಾಡನ್ರಿ ಹಂಗಂದಿ.
ಅಲ್ಲೋ, ಏನು ಮಾಡೋದು ನಾವು ಹೇರಣ ಬಿಡೋದು, ಅವ್ರು ಬಂದು ತಿಂದು ಹೋಗ್ಬಿಡ್ತಾರ.
ಹ್ಞೂ, ನೋಡಿಲ್ಲಿ 140.
ಒಂದು ರೇಟ್ 1 ಕಿಲೋ ಮೀನು ಏಟದಪ್ಪ ರೇಟ್? 150 ರೂಪಾಯಿ ಕೊಟ್ಟು. ಹಾಂ, 50 ರೇ, 10 ರೂಪಾಯಿ ಮಸಾಲೆ.
ಹ್ಞೂ, ಅದು ಇದು ಐತಿ ಬಿಡು.
ತಲೆ ಕೆಟ್ಟ ಸುಮ್ ತಿನ್ನಂಗಿದ್ರೆ ಒಂದು ಎರಡು ಪೀಸ್ ತಿನ್ನು.
ನಂಗೆ ಅದೆಲ್ಲ ಗೊತ್ತಿಲ್ರಿ. ಏ ಇಲ್ರಿ, ನಮ್ಮ ಅಪ್ಪ ನಮ್ಮ
ಹಂಗಾರೆ 1 ಕಿಲೋ ಮೀನ ತಂಬ ಮಾಡು ಮತ್ತ.
ಏನಂಕಲ್ಲ, ರೊಕ್ಕ ಕೊಡ್ರಿ ಹೆಂಗದ್ರ.
ಏ ಇದೇ ಮಾಡ್ಬೇಕು ಚಂತನ.
ಹ್ಞೂ, ಬೇಡ ಹೋಗು, ಕುಂದ್ರನಿ.
ಸುಮ್ ತಾಕುದ್ರಲ್ಲಿ ಕುಂದ್ರು ತಾಗ. ನೀವು ಸುಮ್ಮ ಇದ್ದೆ ಅಂದ್ರೆ ಇನ್ನೊಂದ್ರೆ ಸಾರು ಮಾಡ್ತೀನಿ, ಮೀನು ಸಾಂಬಾರು ಅದೆಲ್ಲ ಸುಕ್ಕ ಮಾಡ್ತೀನಿ, ಅದು ಕೊಡ್ತೀನಿ ಯಾಕಂದ್ರೆ ಅದನ್ನ ಇಲ್ಲ ನೋಡು.
ಹಾಂ, ಸುಮ್ ಕುಂದ್ರು.
ಕುಂದ್ರ ತಳಗಿಲ್ಲಿ ನಾನು ಬಾರಪ್ಪ ಈ ಕಡೆ ಬನ್ನಿ.
ಎಲ್ಲ ಹಡ್ಸಿ ಮಕ್ಕಳ್ರಿ ಫೋನ್ ಹಚ್ಚಕತ್ತ.
ಹಾಂ, ಒಟ್ಟರಿಗೆ ಹೊಡಿ, ಊಟ ತುಂಬ ಮಾಡಿ ಇಷ್ಟು ತಿರ್ಸಿ.
ಎದಕ್ಲ ನಮ್ಮ ಅವ್ವ ಅಪ್ಪ ಇದು ಹಡ್ಸಿ ಮಕ್ಳು ಅಂತಿ ನೀನು?
ಯಪ್ಪ, ದಂಗ್ರ ಹೊಡ್ಕೊಂಬರಕ್ಕೆ ಬಿಟ್ರ.
ಹಾಂ, ಏ ತಾವು ಮಾಡಲ್ಲ, ನಮಗೂ ಮಾಡಕ್ ಬಿಡಲ್ಲ, ನಾವು ಮಾಡಿ ನಮಗೂ ತಿನ್ನಕ್ ಬಿಡಲ್ಲ ಇವು.
ಹ್ಞೂ
ತಾವು ಕೆಟ್ಟ ಮಬ್ಬದಪ್ಪ ಮನ್ಯಾಗ ಏನು ಮೀನ ಮಾಡಾರ, ಮೀನ ತಿನ್ಬೇಕು.
ಹ್ಞೂ, ಬರೇ ತತ್ತಿ ತಿಂತೀನಂತ, ತತ್ತಿ ತತ್ತಿ.
ರೀ ನಾ ಎಲ್ಲಿ ಕೇಳತ್ತೀರಿ? ಏ ಭಾಡ್ಯ, ನಾನು ನಿಮ್ಮ ಮಾವಗ ಆಯಿ ಮುತ್ತೆ ಕರಿಯಾಕತ್ತಲ್ಲ ಹುಚ್ಚನ ಹಾಟೆ ಅದು ಅದು
ನೀನು ತತ್ತಿ ತಂದು ಕೊಡ್ತೀವಲ್ಲ, ಮೀನ ತಿನ್ಬೇಡ ನೀ.
ಇಲ್ಲ ನನಗೊಂದು ಪೀಸ್ ರೀ.
ನೀ ಏನು ಹೇಳಿದಿ ನನಗೆ?
ಏನ್ರಿ ಇದನ್ನ ರೊಟ್ಟಿ ಮಾಡ್ಲೇನ್ರಿ ಬಿಸಿ ಬಿಸಿ ರೀ?
ನಾ ನೋಡಪ್ಪ, ಈ
ಏನ್ರಿ
ನೀ ಸುಮ್ಮರಿರಪ್ಪ, ಸುಮ್ಮರು.
ಹೆಂಗೆ ಮಾಡ್ತಾ.
ನೀನು ರೊಟ್ಟಿ ಯಾರು ತಿಂತಾರ? ಇಂಥ ಮೀನು ಫ್ರೈ ಬಿಟ್ಟು ನೀನು ರೊಟ್ಟಿ ತಿನ್ಕೋರಪ್ಪ.
ಮತ್ತೆ ಹಸ್ಬ ತಿನ್ನಕ್ ಬ್ಯಾಡೇನ್ರಿ?
ನೀ ಸುಮ್ಮರು
ಸುಮ್ಮರವ ನೀ, ಮನಗಂಡ್ ಪದ್ಧತಿ ಆಗೈತಿ ಮೀನ.
ಸುಮ್ಮರು. ಈಗ ಮಸ್ತ್ ಆಗೈತಿ.
ಹ್ಞೂ,
ರೀ ಉಳ್ಳಾಗಡ್ಡಿ ಎತ್ತಿ ಹೋಳಿಟ್ಟಿದ್ರಲ್ರಿ,
ನೀ ಯಾವಾಗ ತಂದು ಹೋಮರೆ?
ಅವಾಗ ತಿಂದಿನ್ರಿ
ತೆಗೆದಿಟ್ಟ ನೋಡಪ್ಪ ಅವು
ರೀ.
ಹಾಂ,
ನನಗೊಂದು ಎರಡು ಹಾಕ್ಬಿಡ್ರಿ ಇಲ್ಲಿ.
ಎರಡು ಒಂದೇ.
ಏ ಒಂದೇ ಇಲ್ಲೇ ಬಾ, ಇಲ್ಲೇ ಇಲ್ಲಿಲ್ಲ, ಹೆಂಗೆ
ಇಲ್ರಿ
ಹ್ಞೂ,
ಕೊಡೋದಿಲ್ಲ.
ಒಂದು ನಾಲ್ಕು ರೀ.
ಹಾಂ ಹಾಂ, ಏನು
ರೀ ರೀ ಪ್ಲೀಸ್ ರೀ ಶಂಕ್ರಿಯ ಹಾಕ್ಲ
ತಿನ್ನಂಗಿದ್ರೆ ಇಲ್ಲೇ ತಿನ್ ಬಾ.
ತಿನ್ಬಾ ಇದ್ರಾಗ
ರೀ.
ತಗೋ. ಚಲೋ ಆಗೈತೆ.
ನೋಡುವ.
ನೀವು ನನ್ನ ಮೇಲೆ ಎಷ್ಟು ಪ್ರೀತಿ ಇದರಲ್ರಿ.
ಉಳ್ಳಾಡ್ದು ಉಳ್ಳಾಡ್ದು.
ಹ್ಞೂ
ಯವ್ವ, ತಂಬ ಇಲ್ಲಿ ಈಗ ನೋಡಪ್ಪ ಇಲ್ಲಿ, ಅದಕ್ಕೆ ಕೊಡಬೇಡ.
ಏ ತಗೋ ತಗೋ, ಇದ್ರಾಗ ಮುಳ್ಳು ಇರ್ತಾವ, ಮುಳ್ಳು ಇರ್ತಾವ. ಹಾಫ್ ಮಾಡ್ರೆ ನೋಡಿ ನೀ. ಉಳ್ಳಾಡಿ.
ಏನು ಬ್ಯಾರಿ ಮಾಡಿರಿ?
ಹ್ಞೂ,
ಹ್ಞೂ
ಈಗ ನೋಡಪ್ಪ ಹೆಂಗಂತ.
ಉಳ್ಳಾಡ್ಗಳು ಉಳ್ಳಾಡಿಗಳಲ್ಲ.
ಹಾಂ, ಉಳ್ಳಾಗಡ್ಡಿ ತಿನ್ಬಾರ್ದಂತ್ರಿ.
ಹ್ಞೂ,
ನೀವು ಉಳ್ಳಾಗಡ್ಡಿ ತಿನ್ನಕ್ಕೆ ಹೋಗ್ಬಾರ್ದಂತ್ರಿ.
ಒಳಗೆ ಹೋಗ್ಬಿಡಮ್ಮ, ಹೊಡಿ ಬಲ ಹಾಕೊಂಬಿಡಮ್ಮ. ಹ್ಞೂ.
ಈಗ ನೋಡಪ್ಪ ಅಲ್ಲಿ.
ಹ್ಞೂ ಬೇಡ.